ನಮಸ್ಕಾರ, JANA DANI ವಾಹಿನಿಗೆ ಸ್ವಾಗತ.
ನಮಸ್ಕಾರ.
ನಮ್ಮ ಜೊತೆಗೆ ಅಬಲಾಶ್ರಮದ ಗೌರವ ಕಾರ್ಯದರ್ಶಿಗಳಾಗಿರುವಂಥ ಬಿ ವಿ ಶೇಷ ಅವರಿದ್ದಾರೆ. ಅಬಲಾಶ್ರಮ ಸಂಸ್ಥೆ ಮಹಿಳೆಯರಿಗೆ, ಯಾರು ಆರ್ಥಿಕವಾಗಿ ಸಮಸ್ಯೆಯಲ್ಲಿದ್ದಾರೆ ಅಥವಾ ಕುಟುಂಬದ ಬೆಂಬಲ ಇರದೇ ಇರುವಂಥ ಮಹಿಳೆಯರಿಗೆ ಕಾರು ತರಬೇತಿ ಒಂದು ಚಾಲನೆಯ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ಉಚಿತ ಕೂಡ ಆಗಿರುತ್ತೆ. ಇದರ ಬಗ್ಗೆ ವಿವರವನ್ನು ಈಗ ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಈ ಕಾರು ತರಬೇತಿ ಒಂದು ಏನು ಯೋಜನೆ ಹಾಕ್ಕೊಂಡಿದ್ದೀರಾ ಅಬಲಾಶ್ರಮದಿಂದ, ಇದರ ಯಾವ ರೀತಿ ಇರುತ್ತೆ ಮತ್ತು ಇದರಿಂದ ಯಾವ ರೀತಿ ಅವ್ರಿಗೆ ಅನುಕೂಲ ಆಗುತ್ತೆ ಮಹಿಳೆಯರಿಗೆ ಅನ್ನೋ?
ನಮ್ಮಲ್ಲಿ ಎಲ್ಲ ಕಷ್ಟದಲ್ಲಿರೋ ತೊಂದರೆಯಲ್ಲಿರುವಂಥ ಮಹಿಳೆಯರಿಗೆ ನಾವು ಏನೇನು ಕೊಡಬಹುದೋ ಅವ್ರಿಗೆಲ್ಲ ಅದನ್ನೆಲ್ಲ ಕೊಡ್ತಾ ಬರ್ತಾ ಇದ್ದೀವಿ. ಅನೇಕ ವರ್ಷಗಳಿಂದ ಇದೇ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾದ ಈಗ ನಾವು ಮಾಡ್ತಾ ಇರುವಂಥದ್ದು ವಾಹನ ಚಾಲನೆ, car four wheeler driving, L M V, light motor vehicle, ಅದು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಟ್ಯಾಕ್ಸ್ she ಅಂತ ಆ ಸಂಸ್ಥೆಯವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಟ್ರೈನಿಂಗ್ ಕೊಡೋದು, ಅವ್ರಿಗೆ ಲೈಸೆನ್ಸ್ ಕೊಡಿಸೋದು ಎಲ್ಲ ಅವ್ರ ಕೆಲಸ. ನಾವು ಜನಗಳನ್ನು ಹೊಂದಿಸೋದು ನಮ್ಮ ಕೆಲಸ. ಹೀಗೆ ಸಂದರ್ಭಕ್ಕೆ ಸರಿಯಾಗಿ ನಾವು ಯಾವ್ಯಾವ ಟ್ರೈನಿಂಗ್ ಕೊಡ್ಬೋದೋ ಆಯಾ ಟ್ರೈನಿಂಗ್ಗಳಿಗೆ ನಾವು ತರಬೇತಿಗಳಿಗೆ ಜನಗಳನ್ನು ಹೊಂದಿಸ್ತೀವಿ. ಇವಾಗ ಕಾರನ್ನ ಚಾಲನೆ ಮಾಡೋದಕ್ಕೆ ಮಾಡ್ತೀವಿ. ಇವರು ಟ್ರೈನಿಂಗ್ ಕೊಡೋದಕ್ಕೆ ಅವ್ರಿಗೆ ಏನೇನು ಅಗತ್ಯ ಇದೆಯೋ ಅದಕ್ಕೆ ಹೇಳ್ತಾರೆ ಅವರು. ಅವ್ರಿಗೇನು ಇದು ಯಾವುದು ಕ್ವಾಲಿಫಿಕೇಷನ್ ಏನು ಅಗತ್ಯ ಇಲ್ಲ, ವಿದ್ಯಾಭ್ಯಾಸ ಇಷ್ಟೇ ಆಗಿರಬೇಕು ಅನ್ನೋದೇನೂ ಇಲ್ಲ, ಯಾರು ಬೇಕಾದ್ರೂ ಆಗಬಹುದು, ವಯಸ್ಸಾಗಿರ್ಬೇಕಷ್ಟೇ. ಹದಿನೆಂಟು ವರ್ಷ ಆದ್ರೇ ಅವರಿಗೆ ಈ ಟ್ರೈನಿಂಗ್ ಕೊಡಬಹುದು, ಅದೊಂದು ಬಿಟ್ಟರೆ ಮಿಕ್ಕಿದ್ದೇನೂ ಇಲ್ಲ. ದೃಢವಾಗಿರಬೇಕು. ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ಸಾಹಸ ಪ್ರವೃತ್ತಿ. ರಸ್ತೆಗೆ ಕಾರ್ಗಳನ್ನು ಬಿಟ್ಕೊಂಡು ಇಳಿಬೇಕು ಅವರು. ನಡ್ಕೊಂಡು ಹೋಗೋದೇ ಭಯ ಇಟ್ಕೊ ಬೆಂಗಳೂರಲ್ಲಿ, ಆ ಥರ ಕಾರ್ಗಳು ಬಿಟ್ಕೊಂಡು ಹೋಗೋದು ಸುಲಭ ಅಲ್ಲ. ಅದು ತಯಾರಾಗಿದ್ದರೆ ಖಂಡಿತ ಈ ಕೋರ್ಸ್ಗೆ ಅವರು ಮಾಡ್ಬೋದು.
ಸರ್, ಇದು ಎಷ್ಟು ತಿಂಗಳ ಕೋರ್ಸ್ ಇರುತ್ತೆ ಮತ್ತು ಅವ್ರಿಗೆ ಏನಾದರೂ ಫೀಸ್ ಇರುತ್ತಾ?
ಮಾಡ್ಕೊಂಡು
ಆಮೇಲೆ ಅವರು ಸ್ವಂತ ಉದ್ಯೋಗ ಮಾಡಬೇಕನ್ನೋರಿಗೆ ಏನಾದರೂ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ನಿಮ್ಮ ಕಡೆಯಿಂದ ಅಥವಾ ಆ ಸಂಸ್ಥೆ ಕಡೆಯಿಂದ ಸಿಗುತ್ತಾ?
ಇಲ್ಲ, ಒಳ್ಳೆಯದು, ಒಳ್ಳೆಯ ಪ್ರಶ್ನೆ ನೀವು ಕೇಳ್ತಾ ಇರುವಂಥದ್ದು. ಇದಕ್ಕೆ ಅವ್ರ ವಿದ್ಯಾರ್ಹತೆ ಏನೂ ಇಲ್ಲ, ಆದರೆ ಅದೇ ಈ ಸಾಹಸ ಪ್ರವೃತ್ತಿ ಇರಬೇಕು. ರಸ್ತೆ ಮೇಲೆ ನಾವು ಓಡಾಡುತ್ತೀವಿ ಅನ್ನೋ ಧೈರ್ಯ ಬಂದರೆ ಸಾಕು ಅವರಿಗೆ. ಉಳಿದಂತೆ ಅವರಿಗೆ ಟ್ರೈನಿಂಗ್ ಕೊಡ್ತಾರೆ. ಒಂದು ಎರಡು ಮೂರು ತಿಂಗಳಲ್ಲಿ ಟ್ರೈನಿಂಗ್ ತೊಗೊಂಡ್ಬಿಡ್ಬೋದು, ಅಷ್ಟೇನು ಕಷ್ಟ ಇಲ್ಲ. ಎಷ್ಟು ಬೇಗ ನಾವು ಗ್ರಹಿಸ್ತೀವಿ, ಗ್ರಹಣ ಶಕ್ತಿ ಇದೆ, ಅದನ್ನು ಇದ್ದರೆ ಸಾಕು ನಮಗೆ. ಮೊದಲು ಪ್ರಾರಂಭದಲ್ಲಿ ಲರ್ನಿಂಗ್ ಲೈಸೆನ್ಸ್ ತೊಗೋಬೇಕು, ಆಮೇಲೆ ಡ್ರೈವಿಂಗ್ ಲೈಸೆನ್ಸ್, ಇದೆಲ್ಲ ಅವರು ವ್ಯವಸ್ಥೆ ಮಾಡ್ತಾರೆ. ಇದು ಸಂಪೂರ್ಣ ನಮ್ಮ ಕಡೆಯಿಂದ ಹೋದವರಿಗೆಲ್ಲ ಉಚಿತ ತರಬೇತಿ. ನಾವೇ ಯಾರು ಡ್ರೈವಿಂಗ್ ಕಲಿತಾರೆ ಕ್ರಮೇಣ ಅವರು ಒಂದು ವಾಹನನ ಅವರೇ ಹೊಂದಿಸ್ಕೋಬಹುದು. ಅವರು they can own a van, ಅವ್ರು ಸ್ವಂತದಾಗಿಸ್ಕೋಬಹುದು. ಅದಕ್ಕೆ ಅವ್ರಿಗೇನು ಬೇಕೋ ಸೀಡ್ ಮನಿ ಅದೆಲ್ಲ ಅವ್ರು ಕೊಡ್ತಾರೆ, ಬ್ಯಾಂಕಲ್ಲಿ ಲೋನ್ ಕೊಡಿಸ್ಕೊಡ್ತಾರೆ. ಕ್ರಮೇಣ ಅವರು ಸ್ವಲ್ಪ ದಿವಸದಲ್ಲೇ ಬರುವಂಥ ಆದಾಯದಲ್ಲಿ ಈ ಲೋನನ್ನು ತೀರಿಸ್ಕೊಂಡು ಸ್ವಂತ ತಮ್ಮ ಈ ವಾಹನನ ತಾವೇ ಸ್ವಂತದನ್ನಾಗಿಸ್ಕೋಬಹುದು. ಇದು ಒಂದು ವಿಶೇಷ ಅವ್ರು ಮಾಡೋದರಲ್ಲಿ. ಟ್ಯಾಕ್ಸ್ she ಅನ್ನೋದು ಒಂದು ಅವ್ರದ್ದು ಹೆಸರು. ತುಂಬ ಸುಂದರವಾಗಿ ಮಾಡ್ತಾ ಇದ್ದಾರೆ, ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಜೊತೆಗೆ ಇದು ಈ ವಾಹನ ಕಲ್ತ ಮೇಲೆ ಅವ್ರಿಗೆ ಬೆ ಗಿರಾಕಿಗಳು ಯಾರು ಅಂದರೆ ಹೆಂಗಸರು, ಮಕ್ಕಳು, ಹೆಣ್ಮಕ್ಳಿಗೆ ಉಪಯೋಗ ಆಗಬೇಕು. ಈಗ ನಮಗೆಲ್ಲ ಗೊತ್ತಿರೋ ಥರ ಅಪಾಯ, ಯಾರಾದರೂ ಗಂಡಸ ಡ್ರೈವರ್ ಇಟ್ಕೊಂಡು ಹೋದರೆ ಏನಾಗುತ್ತೋ ಅನ್ನೋದು ಮನೆಗೆ ಬರೋ ತನಕ ಗೊತ್ತಿರೋಲ್ಲ. ಹಾಗಾಗಿ ಇದು ಸುಂದರವಾದ ಅವ್ರ ವ್ಯವಸ್ಥೆ, ಅದನ್ನ ಅವರು ಪ ತುಂಬ ಕಠೋರವಾಗಿ ಪಾಲನೆ ಮಾಡ್ತಾ ಇದ್ದಾರೆ. ಎಲ್ಲಿ ತನಕ ಹೋಗ್ತಾರೆ ಅಂದರೆ, ಮಹಿಳೆಯರಿಗೆ ದಾರೀಲಿ ಹೋಗಬೇಕಾದ್ರೆ ಯಾವುದಾದ್ರೂ ಕಾರಣದಿಂದ ಇಳಿಬೇಕು, ಬೇರೆ ಉಪಯೋಗಿಸ್ಕೋಬೇಕು ಜಲಬಾಧೆಯಿಂದ, ಅದು ಅದಕ್ಕೆ ಕೂಡ ವ್ಯವಸ್ಥೆ ಮಾಡ್ತಾರೆ ಅವರು. ಅಷ್ಟು ತನಕ ಯೋಚನೆ ಮಾಡಿ ಮಾಡಿದ್ದಾರೆ. ತುಂಬ ಸಂತೋಷ ಆಗುತ್ತೆ ಅವ್ರ ಜೊತೆ ವ್ಯವಹಾರ ಮಾಡೋದಕ್ಕೆ. ವಂದನಾ ಸೂರಿ ಅಂತ ಅವ್ರು ನಡೆಸ್ತಾ ಇದ್ದಾರೆ ಈ ಸಂಸ್ಥೆನ. ನಮಗೆ ತುಂಬ ಹತ್ತಿರದಲ್ಲಿದ್ದಾರೆ. ನಮಗೆ ಸಂತೋಷ ಆಗುತ್ತೆ ಅವ್ರ ಜೊತೆ ಕಾರ್ಯ ನಿರ್ವಹಿಸೋದಕ್ಕೆ.
ಸೊ ಇದು ಎಷ್ಟು ಈ ಕೋರ್ಸು ಎಷ್ಟು ಇಂಟೇಕ್ ಇರುತ್ತೆ ಅಂತ, ಇಷ್ಟೇ ಜನ ಅಂತಿದೆಯಾ?
ಯಾರು ಬೇಕಾದ್ರೆ ಇದನ್ನು
ಎಷ್ಟು ಜನ ಮಹಿಳೆಯರು ಬಂದರೆ ಅವ್ರಿಗೆ ಟ್ರೈನಿಂಗ್ ಕೊಡ್ತಾ ಹೋಗ್ತಾರೆ?
ಸಾಮಾನ್ಯವಾಗಿ ಕೊಡ್ತಾರೆ ಅನ್ಸುತ್ತೆ. ಅವ್ರೇನು ಯಾರನ್ನೂ ಬೇಡ ರೆಸ್ಟ್ರಿಕ್ಷನ್ಸ್ ಏನೂ ಇಲ್ಲ, ಮಾಡ್ಕೋಬಹುದು.
ರಿಸ್ಟ್ರಿಕ್ಷನ್ಸ್ ಇಲ್ಲ.
ಕ್ರಮೇಣ ಇವತ್ತಿಲ್ಲದವ್ರು ಮುಂದಿನ ತಿಂಗಳಿಂದ ಶುರು ಮಾಡ್ತೀವಿ ಅಂತ ಆ ಥರ ಹೇಳ್ತಾರೆ ವಿನಃ ಯಾರನ್ನೂ ಬಿಟ್ಬಿಟ್ಟು ಕಾಯಿಸೋಲ್ಲ, ಅದೆಲ್ಲ ಏನಿರೋಲ್ಲ ಅಂತ ನನ್ನ ಅಭಿಪ್ರಾಯ.
ಈ ಯೋಜನೆ ಪ್ರಯೋಜನ ಇಲ್ಲಿವರೆಗೂ ಎಷ್ಟು ಜನರಿಗೆ ಸಿಕ್ಕಿದೆ?
ನಮ್ಮಲ್ಲಿ ಚೆನ್ನಾಗಿ ಪಡ್ಕೊಂಡಿದ್ದಾರೆ. ಆದರೆ ಕೆಲವು ಉದಾಹರಣೆಗಳನ್ನ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಹುಡುಗಿ ಇಲ್ಲಿ ಅವಳ ಹತ್ರ ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಯಾವ್ಯಾವುದೋ ಕೋರ್ಸಿಗೆ ಇಲ್ಲಿ ಅವಳು ನಿವಾಸಿಯಾಗಿದ್ಲು, ಯಾವುದೋ ಒಂದು ಕೋರ್ಸಿಗೆ ಸೇರಿದ್ಲು, ಅದು ಸರಿ ಹೋಗಲಿಲ್ಲ, ಸಬ್ಜೆಕ್ಟ್ ಬಿಟ್ಟು ಬಂದ್ಲು, ಮತ್ತೊಂದಕ್ಕೆ ಸೇರಿಸಿದ್ವಿ, ಆಗಲಿಲ್ಲ, ಏನೇನೋ ಪ್ರಯತ್ನ ಮಾಡಿದ್ವಿ. ನಾವು ಒಂದೊಂದ್ಸಲಿ ಅವಳನ್ನು ಬೈದು ಕಳಿಸ್ಬಿಡ್ಬೇಕು ಅಂತಲೂ ಯೋಚನೆ ಮಾಡಿದ್ದೆ. ಆ ಸಂದರ್ಭದಲ್ಲಿ ಇದು ಗೊತ್ತಾಯ್ತು ನನಗೆ, ಈ ವಿಷಯ, ಈ ಥರ ವಾಹನ ಚಾಲನೆ ಬಗ್ಗೆ ಮಾಡಬಹುದು ಅಂಥೇಳಿ. ಅವ್ರಿಗೆ ಹೇಳಿದೆ, ತುಂಬ ಸಂತೋಷವಾಗಿ ಒಪ್ಕೊಂಬಿಟ್ಲು ಅವಳು. ಅಲ್ಲಿಂದ ನಡೆದಿಯಾಳೆ, ಈಗ ತುಂಬ ಚೆನ್ನಾಗಿದೆ. ಆಗಲೇ ಒಂದು ಎರಡು ಮೂರು ವರ್ಷ ಆಯಿತು ಅವಳು ಸ್ವಂತದ್ದಾಗಿ ವಾಹನ ಮಾಡ್ಕೊಂಡಿದ್ದಾಳೆ. ಮತ್ತು ಜೊತೆಗೆ ಅವಳದು ವಿಶೇಷ ಅಂತ ಹೇಳಿದ್ರೆ ವಾಹನ ಎಲ್ಲ ತೀರಿಸಿ ಅವಳು ಸ್ವಂತದ್ದು ಮಾಡ್ಕೊಂಡಿದ್ದಾಳೆ. ಈಗ ಅವಳು ಎತ್ತರನೇ ಕಡಿಮೆ, ಕುಳ್ಳಿ ಅವಳು ಬೆಳವಣಿಗೆಯಲ್ಲಿ. ಆದ್ರೂ ಅವಳು ಅವಳಿಗೆ ಸರಿ ಹೊಂದುವಂಥ ಒಂದು ಬೈಕ್ ತೊಗೊಂಡಿದ್ದಾಳೆ. ಒಳ್ಳೆ ಈ ಕಾಲದ ಬೈಕ್, ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ ಕೊಟ್ಟು ಬೈಕ್ ತೊಗೊಂಡಿದ್ದಾಳೆ. ಎಲ್ಲಂದ್ರೆ ಅವಳು ಅವಳ ಜೊತೆಗೆ ನಾನು ಹೋಗುವಂಥ ಸೌಭಾಗ್ಯ ನಂಗೆ ಸಿಕ್ಕಿತ್ತು. ಅದು ಹೇಳೋಕೆ ಹಂಚ್ಕೋತೀನಿ, ಹಂಚ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಹೀಗೆ ಆ ಥರದವರು ಮುಂದಕ್ಕೆ ಚೆನ್ನಾಗಿ ಬಂದಿದ್ದಾರೆ.
ಒಳ್ಳೆ ಒಳ್ಳೆ ಉದಾಹರಣೆ ಅದು ಅವಳು.
ಸ ಮಹಿಳೆಯರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಈ ಯೋಜನೆ ಬಗ್ಗೆ?
ಈ ಥರ ಸಾಮಾನ್ಯವಾಗಿ ಮಹಿಳೆಯರು ಅಡಿಗೆ, ಹೊಲಿಗೆ ಇದರಲ್ಲೇ ಉಳಿದು ಬಿಡ್ತಾರೆ. ಅದನ್ನು ಬಿಟ್ಟು ಸ್ವಲ್ಪ ಸಾಹಸ ಕಾರ್ಯಕ್ರಮಗಳಲ್ಲೂ ನಾವು ಭಾಗವಹಿಸಬೇಕು ಅನ್ನೋದು ಅಬಲಾಶ್ರಮದ ಕಡೆಯಿಂದ ನಾವು ಹೇಳುವಂಥ ಒಂದು ವಿಷಯ. ಮುನ್ನುಗ್ಗಬೇಕು, ಮುನ್ನುಗ್ಗುವಂಥ ಚಾತುರ ಚಾತುರ್ಯ ನಮ್ಮ ಹತ್ರ ಇರಬೇಕು, ಅದು ಎಲ್ಲರಲ್ಲೂ ಬರಬೇಕು ಅನ್ನೋದು ನಮ್ಮ ಅನಿಸಿಕೆ.
Thank you sir, ಧನ್ಯವಾದಗಳು.
ನಮಸ್ಕಾರ.
ಇದು ನಮ್ಮ ಶೇಷ ಅವರ ಅಭಿಪ್ರಾಯ. ಈ ಒಂದು ಯೋಜನೆ ಏನಿದೆ, ಚಾಲನಾ ತರಬೇತಿ ಏನಿದೆ, ಇದು ಎಲ್ರಿಗೂ ಕೂಡ ಉಚಿತವಾಗಿ ಸಿಗುವಂಥದ್ದು. ಇದರ ಪ್ರಯೋಜನವನ್ನು ಪಡೆದುಕೊಂಡು ಸ್ವಾವಲಂಬಿ ಜೀವನವನ್ನು, ಒಂದು ಸಾಹಸ ಪ್ರವೃತ್ತಿಯನ್ನು ರೂಢಿಸಬೇಕು ಅನ್ನುವಂಥದ್ದು ಅವರ ಒಂದು ಅಭಿಲಾಷೆ. Jana Dani ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.